ವಿದ್ಯಾಕಾಶಿ ಧಾರವಾಡದಲ್ಲಿ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಭರ್ಜರಿ ಬೇಟೆಯಾಡಿದ್ದಾರೆ. ಅಕ್ರಮ ಆಸ್ತಿ ಗಳಿಕೆ ಆರೋಪದ ಹಿನ್ನೆಲೆಯಲ್ಲಿ ಸರ್ವೇಯರ್ ಸೋಮಲಿಂಗಪ್ಪ ಸಿದ್ದನಗೌಡರವರಿಗೆ ಸೇರಿದ ನಿವಾಸ ಹಾಗೂ ಕಚೇರಿಗಳ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಲಾಗಿದೆ. ಸರ್ವೆ ಆಫೀಸರ್ ಸೋಮಲಿಂಗಪ್ಪ ಸಿದ್ದನಗೌಡರವರ ಮೇಲೆ ದಾಳಿ ನಡೆದಿದ್ದು, ಧಾರವಾಡ ಭಾರತೀನಗರದ ಬಳಿ ಇರುವ ಲಕ್ಷ್ಮೇಶ್ವರ ಗಾರ್ಡನ್ನಲ್ಲಿರುವ ಐಷಾರಾಮಿ ಬಂಗಲೆ, ಮುರುಗೋಡು ನಿವಾಸ ಹಾಗೂ ಎಡಿಎಲ್ಆರ್ ಕಚೇರಿಯಲ್ಲಿ ಪರಿಶೀಲನೆ ನಡೆಸಲಾಗುತ್ತಿದೆ. ಲೋಕಾಯುಕ್ತ ಎಸ್ಪಿ ಸಿದ್ದಲಿಂಗಪ್ಪ ಅವರ ನೇತೃತ್ವದ ತಂಡದಿಂದ ಕಾರ್ಯಾಚರಣೆ ನಡೆದಿದೆ. ಸೋಮಲಿಂಗಪ್ಪ ಅವರಿಗೆ ಸೇರಿದ ಐಷಾರಾಮಿ ಮನೆಯಲ್ಲಿ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆ ನಡೆಸುತ್ತಿದ್ದಾರೆ. ಆಸ್ತಿಪಾಸ್ತಿ, ಚಿನ್ನಾಭರಣ ಹಾಗೂ ಪ್ರಮುಖ ಹೂಡಿಕೆಗೆ ಸಂಬಂಧಿಸಿದ ಫೈಲ್ಗಳನ್ನು ಜಾಲಾಡಲಾಗುತ್ತಿದೆ. ಕಚೇರಿಯಲ್ಲಿಯೂ ಕೂಡ ಮಹತ್ವದ ದಾಖಲೆಗಳನ್ನು ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಭ್ರಷ್ಟಾಚಾರದ ವಿರುದ್ಧ ಲೋಕಾಯುಕ್ತ ಪೊಲೀಸರ ಈ ಮಿಂಚಿನ ಕಾರ್ಯಾಚರಣೆಯಿಂದ ಜಿಲ್ಲೆಯ ಸರ್ಕಾರಿ ಅಧಿಕಾರಿಗಳಲ್ಲಿ ನಡುಕ ಶುರುವಾಗಿದೆ. ಸೋಮಲಿಂಗಪ್ಪ ಸಿದ್ದನಗೌಡರವರು ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಎಲ್ಲ ನ್ಯೂಸ್ ಇದ್ದಿದ್ದನ ಬರೀ ಹಿಂದಕ್ಕೆ ಸರ್ ಸರ್ಸಿ ಅವ್ಕೊಂಡು ಹೇಳುದು, ಇವ್ನು ಸರ್ಸಿ ಹಿಡಿದು ಮಾಡತ್ತಾರ ಬರೀ. ನಮ್ಮ ಆಸ್ತಿ ಮೂವತ್ತೈದು ಕೂರಿಗೆ ಐತ್ರಿ ಅದು. ಎರಡು ಎಕರೆ ಮೂವತ್ತೆಂಟು ಗುಂಟೆಕ ಇಂಬ್ರ ಇತ್ತ. ಇಪ್ಪತ್ತಾರು ಸರ್ವೆ ನಂಬರ್ ರದ್ದುಗಳವು. ಅವನ್ನ ಚಲ್ತಿ ಮಾಡ್ರಂತ ಹೇಳಿ ಕಳ್ಸಿದ್ದು ಜಿಲ್ಲೆ ಕ ಅವ್ರ ಕಂಟಕ ಚಾಲೂ ಮಾಡ್ಯಾರ. ಡಿ ಸಿ ಕುಲ್ಲಾ ಮಾಡ್ತೇಶನ್ ಇವ್ರು ಹಾಕಿ ಕಳ್ಸ ಮಾಡಿ ಭಾಳ ಹಿಂದೆ ಹಿಂಬ್ರ ಇತ್ತ. ನಮ್ದು ಮೂವತ್ತೈದು ಕೂರಿಗೆ ಆಸ್ತಿ ಎರಡು ಎಕರೆ ಮೂವತ್ತೆಂಟು ಗುಂಟೆ ಅಷ್ಟೇ ಇಟ್ಟಾರ. ಇದ ಆಫೀಸ್ನಾಗ ಇಟ್ಟಾರ. ಅಲ್ಲಿ ಎಡಲಾರ ಡಿ ಸಿ ಅವ್ರು ಮಾಡಿದ್ರ ಧಾರವಾಡ ಅವ್ರು ಮಾಡಿದ್ದು ಇವ್ರು ಮಾಡಿದಾರ. ಇಲ್ಲೇ ಬಂದು ನಿಂತೈತೆ ಅದು. ಯಾರು ಈ ಬೈಯರ್ ಅಂತ ಸತ್ಯ ಮಾತಾಡ್ತಾರೆ ಅವ್ರ ಹತ್ರ.
ನಾವು ಹೇಳೋವರೆಗೂ ಯಾರು ಹೋಗ್ಬಾರ್ದು ರೀ.
ಇಪ್ಪತ್ತಾರು ಸರ್ವೆ ನಂಬರ್.
ಲೋಕಾಯುಕ್ತ ಸಿಬ್ಬಂದಿ ಸಿಬ್ಬಂದಿಗಳು ಬರ್ತಾರೆ.